ಚಾಲಕನ ಅಜಾಗರೂಕತೆಯಿಂದ ಖಾಸಗಿ ಶಾಲೆಯ ಬಸ್ ಮರಕ್ಕೆ ಡಿಕ್ಕಿ ಹೊಡೆದು 10ಕ್ಕೂ ಹೆಚ್ಚು ಮಕ್ಕಳು ಗಾಯಗೊಂಡಿರುವ ಘಟನೆ davanagere ತಾಲೂಕಿನ ಆನಗೋಡು ಶಿವಪುರ ಮಾರ್ಗ ಮಧ್ಯೆ ಇಂದು ಮುಂಜಾನೆ ನಡೆದಿದೆ. ಘಟನೆಯಲ್ಲಿ ಇಬ್ಬರ ಮಕ್ಕಳ ಸ್ಥಿತಿ ಗಂಭೀರವಾಗಿದ್ದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಘಟನೆ ತಿಳಿಯುತ್ತಿದ್ದಂತೆ ಎಸ್ಪಿ ಉಮಾ ಪ್ರಶಾಂತ್, ಶಾಸಕ ಬಸವಂತಪ್ಪ ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಿಸಿದರು. ಶಾಸಕ ಬಸವಂತಪ್ಪ ಮಾತನಾಡಿ, ಚಾಲಕನ ಅಜಾಗರೂಕತೆಯಿಂದ ದುರ್ಘಟನೆ ನಡೆದಿದೆ. ಈ ವಿಚಾರವಾಗಿ ಜಿಲ್ಲಾಧಿಕಾರಿಗಳೊಂದಿಗೆ ಮಾತನಾಡಿದ್ದು, ಶಾಲಾ ವಾಹನಗಳ ಚಾಲಕರ ಸಭೆ ಕರೆಯುವಂತೆ ಸೂಚಿಸಿದ್ದೇನೆ. ಅಷ್ಟೇ ಅಲ್ಲದೆ ಗಾಯಗೊಂಡಿರುವ ಮಕ್ಕಳಿಗೆ ಸೂಕ್ತ ಚಿಕಿತ್ಸೆ ನೀಡಲು ಪ್ರಾಂಶುಪಾಲರಿಗೆ ಸೂಚನೆ ನೀಡಿದ್ದೇನೆ. ಅಷ್ಟೇ ಅಲ್ಲದೆ 108 ವಾಹನಕ್ಕೆ ಫೋನ್ ಮಾಡಿದರೂ ಆಂಬ್ಯುಲೆನ್ಸ್ ಬಂದಿಲ್ಲ. ಈ ಬಗ್ಗೆ ವಿಚಾರಣೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಲಾಗಿದೆ ಎಂದರು.
ಇಂದು ಬೆಳಗ್ಗೆ ಇವತ್ತು ನಮ್ಮ ಕ್ಷೇತ್ರದ ಕೆರ್ನಳ್ಳಿ ಮತ್ತು ಕಂದನಕೋವಿ ಭಾಗದ ಮಕ್ಕಳನ್ನು ಜೈನ್ ಸ್ಕೂಲಿಗೆ ಕರ್ಕೊಂಬರೋ ಸಂದರ್ಭದಲ್ಲಿ ಶಿವಪುರ ಮತ್ತು ಆನಗೋಡು ಮಧ್ಯೆ ಈ ಒಂದು ದುರ್ಘಟನೆ ನಡೆದು ಹೋಗಿ ಡ್ರೈವರ್ ಮರಕ್ಕೆ ಗುದ್ದಿಬಿಟ್ಟ ಶಾಲೆ ಮಕ್ಕಳು ಇರ್ತಕ್ಕಂಥ ವಾಹನದ. ಅದು ಯಾರು ಆ ಡ್ರೈವರಿನ ತಪ್ಪೋ ಯಾವುದು ಗೊತ್ತಿಲ್ಲ. ಆದರೂ ಅದ್ರ ಜೊತೆಗೆ ಅವರು ಆ ಭಾಗಕ್ಕೇನೋ ರೂಟ್ ಇದ್ದಂಥ ಭಾಗಕ್ಕೆ ಹೊಸ ಡ್ರೈವರ್ ಹೋದ್ರಿಂದ ಇದು ದುರ್ಘಟನೆ ಆಗೋಕ್ಕೆ ಕಾರಣ ಅಂತಕ್ಕಂಥದ್ದನ್ನು ಅವರ ಪೇರೆಂಟ್ಸ್ ಎಲ್ಲರೂ ಹೇಳ್ತಾಯಿದ್ರು. ಮತ್ತು ಅದ್ರ ಜೊತೆಗೆ ಅವರು ಕಂಡಕ್ಟರ್ ಸಹ ಎಲ್ಲ ಮೊಬೈಲ್ ಹಿಡ್ಕೊಂಡ ಕೈಯಲ್ಲಿ ಅಂತಕ್ಕಂಥದ್ದನ್ನು ಸಹ ವ್ಯಕ್ತಪಡಿಸಿ, ಇಂಥ ಡ್ರೈವರ್ ಅಜಾಗರೂಕತೆಯಿಂದ ಇಂಥವೆಲ್ಲ ಘಟನೆ ನಡೀತಾವು. ಯಾಕಂದ್ರೆ ಮಕ್ಕಳ ಭವಿಷ್ಯ, ಈ ಮಕ್ಕಳು ನಮ್ಮ ರಕ್ಷಣೆ ಮಾಡ್ತಕ್ಕಂಥ ನಾವು ಡ್ರೈವರ್ಗಳು ಭಾಳ ಅಜಾಗರೂಕತೆಯಿಂದ ಒಂದು ವಾಹನ ಚಾಲನೆ ಮಾಡಬೇಕಾಗಿತ್ತು. ಆದರೆ ಇಂಥ ದುರ್ಘಟನೆ ಆಗಿದ್ದು ಭಾಳ ನೋವಾಗಿದೆ. ಈಗ ನಾನು ಆಗಲೇ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ನಮ್ಮ ಖಾಸಗಿ ಶಾಲೆ ಮತ್ತೇನು ಗ್ರಾಮೀಣ ಪ್ರದೇಶದಿಂದ ಕರ್ಕೊಂಬರ್ತಕ್ಕಂಥ ವಾಹನದ ಮಾಲೀಕರು ಮತ್ತು ಶಾಲೆಯ ಮುಖ್ಯಸ್ಥರು ಮತ್ತು ಆ ಶಾಲೆಯ ವಾಹನದ ಡ್ರೈವರ್ಗಳನ್ನು ಸಭೆ ಕರೆದು ಯಾವ ರೀತಿ ನನ್ನ ನಿಯಮನ ಪಾಲನೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಸಹ ಜಿಲ್ಲಾಧಿಕಾರಿಗಳವರ ಸೂಚನೆ ಕೊಟ್ಟಿದ್ದೀನಿ. ಅವರು ಸಹ ಕೂಡಲೇ ಸಭೆ ಕರೀತಕ್ಕಂಥದ್ದನ್ನು ಭರವಸೆ ಕೊಟ್ಟಾರೆ. ಮತ್ತು ಆ ಮಕ್ಕಳಿಗೆ ಚಿಕಿತ್ಸೆಗೆ ಈಗಾಗಲೇ ಎಕ್ಸ್ರೇ ಆದ ತಕ್ಷಣ ಅವ್ರಿಗೆ ಯಾವ ರೀತಿ ಉತ್ತಮವಾದಂಥ ಚಿಕಿತ್ಸೆ ಕೊಡಿಸ್ಲಿಕ್ಕೆ ನಾನು ಸಂಬಂಧಪಟ್ಟಂಥ ಡಾಕ್ಟ್ರ್ ಜೊತೆ ಚರ್ಚೆ ಮಾಡಿ ಆ ಮಕ್ಕಳಿಗೆ ಇಬ್ಬರಿಗೂ ಸಹ ಭಾಳ ಗಂಭೀರವಾದ ಗಾಯ ಆಗಿದ್ದಾವೆ. ಅವ್ರನ್ನ ಕೂಡಲೇ ಉತ್ತಮ ಚಿಕಿತ್ಸೆ ಕೊಡಿಸಿ ಅವ್ರು ಗುಣಮುಖ ಆಗಲಿಕ್ಕೆ ಒಂದು ಡಾಕ್ಟ್ರ್ ಜೊತೆ ಚರ್ಚೆ ಮಾಡ್ತೇನೆ. ಈಗ ಅಲ್ಲಿ ಆ ಭಾಗದಾಗ ನಾವು 108ಗೆ ಫೋನ್ ಮಾಡಿದರೆ ಯಾರೂ ಬರಲಿಲ್ಲಂತೆ. ಅದಕ್ಕೆ ನಾನು ಸಂಬಂಧಪಟ್ಟಂಥ DHO ಮತ್ತು ಜಿಲ್ಲಾಧಿಕಾರಿಗಳು ಸಹ ಚರ್ಚೆ ಅವರಿಗೆ ಸಹ ಸೂಚನೆ ಕೊಟ್ಟು ಯಾಕೆ ಅಲ್ಲಿ ಒಮ್ಮೆ ಆನ್ಗೋಡಲ್ಲಿ 108 ಇಲ್ಲ ಅನ್ನೋದ್ರ ಬಗ್ಗೆ ಅದಕ್ಕೆ ಸಂಕ್ಷಿಪ್ತ ನಾನು ವರದಿ ತರಿಸ್ಕೊಂಡು ಯಾಕೆ 108 ಇಟ್ಟಲಿಲ್ಲ ಅಂದರೆ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳೋಕೆ ನಾನು ಜಿಲ್ಲಾಧಿಕಾರಿ ಸೂಚನೆ ಕೊಡ್ತಾಯಿದ್ದೀನಿ. ಅದೇ ಅವ್ರು ಯಾಕೆ ಆ ರೀತಿ ಆಗಿದ್ದನ್ನು ದೊಡ್ಡ ಮೇಲ್ಮಟ್ಟದಲ್ಲಿ ಗಮನಕ್ಕೆ ತಂದು ಅಂಥವೆಲ್ಲ ಸರಿಪಡಿಸ್ಬೇಕಾಗಿತ್ತು. ಇಂಥ ದುರ್ಘಟನೆ ಆದ ಸಂದರ್ಭದಲ್ಲಿ 108 ಇರಬೇಕಾಗಿತ್ತು. ಅಲ್ಲಿ ಎಷ್ಟೋ ಒಂದು ಅರ್ಧ ಗಂಟೆ ಆದರೂ ಸಹ ಅಲ್ಲಿಗೆ ಅದೇ ಗಾಡಿ ಬರೋದ್ರಿಂದ ಖಾಸಗಿ ಆ ಕಾರಲ್ಲಿ ಮಕ್ಕಳನ್ನ ಕರ್ಕೊಂಬರೋಂಥ ಸ್ಥಿತಿ ನಿರ್ಮಾಣ ಆಗೈತಿ. ಅದಕ್ಕೆ ಅದು ಯಾರು ಆ ಸುತ್ತಮುತ್ತ ಇರ್ತಕ್ಕಂಥ ಡಾಕ್ಟ್ರು ಅಧಿಕಾರಿಗಳು ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಕ್ಕೆ ನಾನು ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗೆ ಸೂಚನೆ ಕೊಡ್ತಾಯಿದ್ದೀನಿ.